Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತೇನೆ. ಹಾಗೆ ಈ ಮುಂಚೆನೆ ವೇಳೆಯನ್ನು ಕೊಟ್ಟಂಥ ದೇವರಿಗೆ ಹೃದಯಪೂರ್ವಕವಾಗಿ ಕೃತಜ್ಞತಾ ಸ್ತುತಿಯನ್ನು ಮಾಡ್ತೇನೆ. ಪ್ರಿಯ ದೇವ ಜನರೇ, ಈ ದಿನ ದೇವರು ನಮಗೆ ಇಟ್ಟಂಥ ವಾಗ್ದಾನ ಏನು, ಈ ದಿನ ದೇವರು ನಮ್ಮನ್ನು ಯಾವ ರೀತಿಯಲ್ಲಿ ಆಶೀರ್ವಾದ ಆಶೀರ್ವಾದ ಮಾಡಲಿಕ್ಕಿದ್ದಾನೆ ಮತ್ತು ಯಾವ ರೀತಿಯಲ್ಲಿ ನಮಗೆ ಆದರಣೆ ಕೊಡ್ತಾನೆ ನಮ್ಮದಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ದೇವರ ಆಶೀರ್ವಾದವನ್ನು ಪಡ್ಕೊಳ್ಳೋಣ. ಪ್ರಿಯ ದೇವ ಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆಶಾಯನ ಗ್ರಂಥ ನಲವತ್ತ ಒಂದನೇ ಅಧ್ಯಾಯ ಹನ್ನೊಂದನೇ ವಚನ. ಇಲ್ಲಿ ಪ್ರಿಯ ದೇವ ಜನರಿಗೆ ದೇವರು ಮಾಡುವಂಥ ಒಂದು ವಾಗ್ದಾನ ಇಲ್ಲವೇ ಒಂದು ಅಭಯ ಏನೆಂಬುದಾಗಿ ನೋಡೋದಾದ್ರೆ ನಾನು ಓದ್ತೀನಿ ಕೇಳ್ರಿ. ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗಪಟ್ಟು ಅವಮಾನ ಹೊಂದುವರು, ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು, ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರೂ ಅವರು ನಿನಗೆ ಕಾಣಿಸರು. ಅಲ್ಲೆಲೂಯ. ಎಂಥ ಒಂದು ಸುಂದರವಂತ ವಾಗ್ದಾನ. ಯಾರೆಲ್ಲ ದೇವರ ಮಕ್ಕಳಾಗಿ, ನೀತಿವಂತರಾಗಿ, ಪರಿಶುದ್ಧರಾಗಿ, ನಿರ್ದೋಷಿಗಳಾಗಿ ಕರ್ತನಿಗಾಗಿ ಜೀವಿಸುತ್ತಾ ಇದ್ದಾರೋ ಅಂಥವರ ಮೇಲೆ ಅಂಥವರ ಮೇಲೆ ದೇವರ ಮಹಾ ಕರುಣೆ, ದೇವರ ಮಹಾಕೃಪೆ ಧಾರಾಳವಾಗಿ ಧಾರಾಳವಾಗಿ ಇರುವಂಥದ್ದು ಇರುವಂಥದ್ದಾಗಿದೆ ಪ್ರಿಯರೇ. ಅದರಿಂದ ಪ್ರಿಯರೇ, ದೇವ ಜನರು ಈ ರೀತಿಯಲ್ಲಿ ಇರುವಾಗ ಈ ಸಮಾಜ ಅದನ್ನು ಸಹಿಸೋದಿಲ್ಲ. ಈ ಸಮಾಜ ಅಂಥ ಜನರ ಮಧ್ಯದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವರು ಲಂಚಕೋರರು ಕೋರರಾಗಿರ್ತಾರೆ, ಅಪರಾಧಿಗಳಾಗಿ, ಭ್ರಷ್ಟರಾಗಿ, ದುಷ್ಟರಾಗಿ, ಅನೇಕ ಪಾಪ ಕೃತ್ಯಗಳಲ್ಲಿ ತಮ್ಮನ್ನು ತೊಡಗಿಕೊಂಡಿರೋದ್ರಿಂದ ನೀತಿವಂತರನ್ನ ತಮ್ಮ ಮಧ್ಯದಲ್ಲಿ ಇರಿಸ್ಕೊಳ್ಳೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಹೇಗಾದರೂ ಮಾಡಿ ಆ ನೀತಿವಂತನನ್ನು ಕೂಡ ಅನೀತಿವಂತನಾಗಿ ಮಾಡಬೇಕು, ಹೇಗಾದರೂ ಮಾಡಿ ಅವನನ್ನು ಕೂಡ ನಮ್ಮಾಗೆ ಭ್ರಷ್ಟ ಸ್ಥಾನದಲ್ಲಿ ನಡೆಸ್ಬೇಕೆಂದಾಗಿ ಹೊಂಚು ಹಾಕ್ತಾ ಕಾಯ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತಲ ಇರತಕ್ಕಂಥ ಜನರು, ಊರಿನ ಜನರು, ಕೆಲಸ ಸ್ಥಳದಲ್ಲಿ ಜನರು, ಯಾವುದೇ ಯಾವುದೇ ಒಂದು ಕಚೇರಿಯಲ್ಲಿ, ಯಾವುದೇ ಒಂದು ಸ್ಥಳದಲ್ಲಿ ಇರುವಂಥ ಜನರು ಜನರು ನಮ್ಮನ್ನ ನಮ್ಮನ್ನ ನಮ್ಮಲ್ಲಿರುವಂಥ ಒಂದು ನೀತಿವಂತಿಕೆಯನ್ನು ಸಹಿಸೋದಕ್ಕೆ ಕಷ್ಟ. ಅದರಿಂದ ಹೇಗಾದ್ರೂ ಮಾಡಿ ಇವ್ರನ್ನ ನಮ್ಮ ಹಾಗೆ ಮಾಡ್ಕೋಬೇಕೆಂಬುದಾಗಿ ಹೊಂಚು ಹಾಕ್ತಾ ಇದ್ದಾರೆ ಪ್ರಿಯರೇ. ಪ್ರಿಯ ದೇವರೇ, ದೇವಜನರೇ, ನಾವು ನೀತಿವಂತರು ಯಾವುದೇ ಥರದ ಅನೀತಿವಂತಿಕೆಗೆ ಬಗ್ಗೋದಿಲ್ಲ, ಯಾವುದೇ ಥರದ ಅಸಹ್ಯವಾದ ಕಾರ್ಯಗಳಿಗೆ, ಪಾಪದ ಕೃತ್ಯಗಳಿಗೆ ಕೈ ಹಾಕದಿರುವಂಥ ಸಮಯದಲ್ಲಿ ಅವ್ರ ಮೇಲೆ ಹೇಗಾದ್ರೂ ಮಾಡಿ ಅಪವಾದವನ್ನು ಹೊರಿಸಬೇಕು, ಹೇಗಾದ್ರೂ ಮಾಡಿ ಅವ್ರನ್ನ ಅವಮಾನ ಪಡಿಸ್ಬೇಕೆಂದಾಗಿ ಹೊಂಚು ಹಾಕುತ್ತಾ ಕಾಯ್ತಾ ಇರ್ತಾರೆ. ಒಂದು ಗುಂಪು, ಒಂದು ಗುಂಪಿನವರು ಕಾಯ್ತಾ ಇರ್ತಾರೆ. ಏನಾದ್ರೂ ಒಂದು ಸಣ್ಣ ಸಣ್ಣ ಸುಳಿವು ಸಿಕ್ಕಿದ್ರೆ ಸಾಕು, ಅದನ್ನು ದೊಡ್ಡದು ಮಾಡಿ ದೊಡ್ಡದು ಮಾಡಿ ಅವ್ರನ್ನ ಹೇಗಾದ್ರೂ ಮಾಡಿ ಆ ಸ್ಥಾನದಿಂದ ತಪ್ಪಿಸ್ಬೇಕು, ಆ ಸ್ಥಾನದಿಂದ ಅವ್ರನ್ನ ಕೆಳಗಿಳಿಸ್ಬೇಕು, ಆ ಊರಿಂದ ಅವ್ರನ್ನ ಬಿಡಿಸ್ಬೇಕು, ಅವ್ರ ಮೇಲೆ ಇರುವಂಥ ಅವ್ರಿಗೆ ಇರುವಂಥ ಒಳ್ಳೆ ಹೆಸರನ್ನ ಹಾಳು ಮಾಡಬೇಕು ಎಂದಾಗಿ ಹೊಂಚು ಹಾಕ್ತಾ ಕಾಯ್ತಿದ್ದಾರೆ. ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಒಂದು ವೇಳೆ ಒಂದು ವೇಳೆ ಎಲ್ಲಾತ್ರಲ್ಲೂ ಎಲ್ಲಾತ್ರಲ್ಲೂ ನೀತಿವಂತರು ನೀತಿವಂತನಾಗೇ ಬಂದರೂ ಕೂಡ ಹಾಗೂ ಕೂಡ ಏನಾದರೂ ಒಂದು ಮಾಡಿ ಅವರಿಂದ ದುಡ್ಡು ತೆಗೆದುಕೊಳ್ಬೇಕು ದುಡ್ಡು ತೆಗೆದುಕೊಳ್ಬೇಕು ಎಂಬುದಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ನಾವು ನೋಡ್ತೀವಿ. ಪ್ರಿಯ ದೇವಜನರೇ, ನಮ್ಮ ಕಣ್ಣು ಮುಂದೆ ಎಷ್ಟೋ ಕಾರ್ಯಗಳು ನಡೀತಿದ್ದಾವೆ, ಹಾಗೆ ನಡೀತಿದ್ದಾವೆ. ನೀತಿವಂತರನ್ನ ನೀತಿವಂತರನ್ನ ಭಯಂಕರವಾಗಿ ಭಯಂಕರವಾಗಿ ಹಿಂಸೆ ಕೊಡೋದಕ್ಕೆ ನೋಡ್ತಾರೆ. ಆದರೆ ಅನೀತಿವಂತರು ಅವ್ರು ಯಾರು ಏನೇ ಮಾಡಿದ್ರು, ಅವ್ರು ಎಷ್ಟೇ ಪಾಪದ ಕ್ರಿಯೆಗಳು ಮಾಡಿದ್ರು, ಅವ್ರು ಎಷ್ಟೇ ರೀತಿಯಲ್ಲಿ ಎಷ್ಟೇ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಅವ್ರನ್ನ ಕೇಳುವವರು ಅವರು ಇಲ್ಲ, ಕೇಳೋದಿಲ್ಲ. ಆದರೆ ಪ್ರಿಯ ದೇವಜನರೇ, ದೇವರು ವಾಕ್ಯ ಹೇಳ್ತದೆ, ಇಂಥ ಸಮಯದಲ್ಲಿ ನಾವು ಕುಗ್ಗಿ ಹೋಗೋದು ಬೇಡ. ಇಂಥ ಸಮಯದಲ್ಲಿ ನಾವು ನಾನು ಎಷ್ಟು ಪರಿಶುದ್ಧನಾಗಿದ್ದೀನಿ, ನೀತಿವಂತನಾಗಿದ್ದೀನಿ, ನನ್ನ ನನ್ನ ಮೇಲೆ ಯಾವುದೇ ಥರದ ಅಪವಾದಕ್ಕೆ ನಾನು ಒಳಗಾಗಲಿಲ್ಲ, ಆದರೂ ನನ್ನ ಮೇಲೆ ಜನರು ಈ ರೀತಿಲಿ ಜಗಳ ಮಾಡ್ತಾರೆ, ಈ ರೀತಿ ನನ್ನ ಅವಮಾನ ಪಡಿಸ್ತಾರೆ, ಈ ರೀತಿಲಿ ನನ್ನನ್ನು ನನ್ನನ್ನು ನಾಶ ಮಾಡೋದಕ್ಕೆ ಹೊಂಚು ಹಾಕ್ತಾರಲ್ಲಪ್ಪ ಎಂಬುದಾಗಿ ಯೋಚನೆ ಮಾಡುವಂಥ ಸಮಯದಲ್ಲಿ ದೇವರು ಕೊಡುವಂಥ ವಾಗ್ದಾನ ಏನಂದ್ರೆ, ನಿನ್ನ ಸಂಗಡ ನಿನ್ನ ಸಂಗಡ ವ್ಯಾಜ್ಯವಾಡಿದವರು, ನಿನ್ನ ಸಂಗಡ ನಿನ್ನ ಮೇಲೆ ಕಿಡಿಕಿಡಿಯಾದವರು ಏನಾಗ್ತಾರಂತೆ? ನಾಶವಾಗಿ ಹೋಗ್ತಾರಂತೆ. ದೇವರು ಅವ್ರನ್ನ ನಾಶ ಮಾಡ್ತಾನಂತೆ. ಮತ್ತೆ ಅವ್ರು ಏನ್ ಮಾಡ್ತಾರಂತೆ? ಇಲ್ಲದೆ ಹೋಗ್ತಾರಂತೆ. ಇಲ್ಲದೆ ಹೋಗುವವರು, ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರು ಅವರು ನಿನಗೆ ಕಾಣಿಸರು. ತಾತ್ಕಾಲಿಕವಾಗಿ ನಮಗೆ ನೀತಿವಂತರು, ಪರಿಶುದ್ಧರು, ನಿರ್ದೋಷಿಗಳಿಗೆ ಕೆಲವು ಸಂಕಟಗಳು, ಕೆಲವು ಸಮಸ್ಯೆಗಳು ಬರ್ತವೆ. ಆದರೆ ಅದು ಶಾಶ್ವತವಾಗಿರೋದಿಲ್ಲ, ಅದು ತಾತ್ಕಾಲಿಕವಾಗಿರ್ತದೆ ಪ್ರಿಯರೇ, ತಾತ್ಕಾಲಿಕವಾಗಿರ್ತದೆ, ಕೆಲವು ದಿನಗಳು. ಪ್ರಿಯ ದೇವಜನರೇ, ಭಯ ಪಡಬೇಡ್ರಿ, ಭಯ ಪಡಬೇಡ್ರಿ. ಯಾರೆಲ್ಲ ಇವತ್ತು ಯಾವತ್ತು ನಿಮ್ಮ ಸಂಗಡ ವ್ಯಾಜ್ಯವಾಡ್ತಾರೋ, ನಿಮ್ಮ ಸಂಗ ಮೇಲೆ ಇಲ್ಲದ ಸ್ಥಳದ ಅಪವಾದ, ನೀವು ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ತಪ್ಪು ಮಾಡಿಲ್ಲ, ಆದರೂ ನಿಮ್ಮ ಮೇಲೆ ನಿಮ್ಮ ಮೇಲೆ ಕೆಲವರು ಗೂಬೆ ಕೂರ್ಸಕ್ ನೋಡ್ತಾರೆ, ನಿಮ್ಮ ಮೇಲೆ ಅಪವಾದನ ಹೊರ್ಸಕ್ ನೋಡ್ತಾರೆ. ಭಯ ಪಡಬೇಡ್ರಿ, ಭಯ ಪಡಬೇಡ್ರಿ. ದೇವರು ಅವರನ್ನ ನಾಶ ಮಾಡ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರು ಅವರನ್ನ ಇಲ್ಲದಂತೆ ಮಾಡ್ತೇನೆ ಎಂಬುದಾಗಿ ವಾಗ್ದಾನ ಮಾಡ್ತಾನೆ. ಪ್ರಿಯರೇ, ದೇವ ಜನರಾದ ನಾವು ನೀವುಗಳು ಭಯಪಡಬೇಕಾಗಿಲ್ಲ, ಭಯಪಡಬೇಕಾಗಿಲ್ಲ. ನಮ್ಮ ಮೇಲೆ ಯಾರೇ ಎಷ್ಟೇ ಅಪವಾದ ಹೊರಿಸ್ಲಿ, ದೇವರು ನಮ್ಮನ್ನ ನೋಡುವಂತನೇ ಇದ್ದಾನೆ. ದೇವರು ನಮ್ಮ ನೀತಿವಂತಿಕೆನ, ನಮ್ಮ ಪರಿಶುದ್ಧತೆಯನ್ನ, ನಮ್ಮ ಹೃದಯವನ್ನು ನೋಡುವಂತನೇ ಇದ್ದಾನೆ. ಅದರಿಂದ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಪ್ರಿಯ ದೇವ ಜನರೇ, ದೇವರು ವಾಕ್ಯ ಹೇಳ್ತದೆ ನೋಡ್ರಿ, ನಿಮ್ ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು, ನಿನ್ನೊಡನೆ ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರು ಅವರು ನಿನಗೆ ಏನ್ ಮಾಡೋದಿಲ್ಲ, ಸಿಗೋದಿಲ್ಲ, ಸಿಗೋದಿಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ಅವರು ಮೆರೀಬೋದು, ಅವರು ಮೆರಿಬೋದು, ಶತ್ರುಗಳು ವೈರಿಗಳು ಮೆರಿಬೋದು. ನಮ್ಮ ಮೇಲೆ ಅವರು ಯುದ್ಧ ಮಾಡಿ ಅಥವಾ ನಮ್ಮ ಮೇಲೆ ಜಗಳ ಮಾಡಿ ಅಥವಾ ನಮ್ಮನ್ನು ಕುಗ್ಗಿಸಿ ಅವರು ಇವತ್ತು ಉಲ್ಲಾಸದಿಂದ ಮೆರಿಬೋದು. ಆದರೆ ತಾತ್ಕಾಲಿಕ, ಅದು ಶಾಶ್ವತವಲ್ಲ ಅದು. ಆದರೆ ನಮಗೆ ನಾವು ಇವತ್ತು ಎರಡು ದಿವಸ ದುಃಖಿತರಾಗಿ ಕಷ್ಟಕ್ಕೆ ಒಳಗಾಗ್ಬೋದು, ದುಃಖಕ್ಕೆ ಒಳಗಾಗ್ಬೋದು, ಪರೀಕ್ಷೆಗೆ ಒಳಗಾಗ್ಬೋದು. ಆದರೆ ಅದು ತಾತ್ಕಾಲಿಕ, ನಮಗೆ ನಮಗೆ ಶಾಶ್ವತವಾಗಿ ಜಯ ಕೊಡುವಂಥ ದೇವರಾಗಿದ್ದಾನೆ. ಹಾಲೆಲೂಯಾ. ಪ್ರಿಯ ದೇವಜನರೇ, ನೀವು ಯಾರೇ ಆಗಿದ್ರು ಯಾರೇ ಆಗಿದ್ರು ದೇವರು ನಿಮಗೆ ಕೊಡುವ ಅಭಯ, ದೇವರು ಕೊಡುವ ನಿಮಗೆ ವಾಗ್ದಾನ ಏನಂದರೆ, ಭಯಪಡಬೇಡ, ಭಯಪಡಬೇಡ, ನಿನ್ನ ಮೇಲೆ ವ್ಯಾಜ್ಯವಾಡಿದವ್ರನ್ನ ನಾನು ನೋಡಿಕೊಳ್ತೀನಿ, ನಾನು ಅವ್ರನ್ನ ಇಲ್ಲದಂತೆ ಮಾಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡ್ತೇನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಯಾರು ಕುಗ್ಗಿ ಹೋಗೋದು ಬೇಡ, ಯಾರು ಸೋತು ಹೋಗಬೇಡ್ರಿ, ಯಾರು ನೀವು ಕೈ ಬಿಡಲ್ಪಟ್ಟವರಲ್ಲ. ಪರೀಕ್ಷಿಸಲ್ಪಡ್ಬೋದು, ಆದರೆ ಕೈ ಬಿಡಲ್ಪಡುವುದರಲ್ಲ. ನಾವು ಕೆಲವು ಟೈಮಲ್ಲಿ ದೇವರ ಒಂದು ಸೇವೆಯಲ್ಲಿ ಅಥವಾ ದೇವರ ಮಕ್ಕಳು, ದೇವರ ವಿಶ್ವಾಸಿಗಳು ವಿಶ್ವಾಸಿಗಳು ಕೆಲವು ಸಮಯದಲ್ಲಿ ಅಲ್ಲಿ ಶೋಧಿಸಲ್ಪಡ್ಬೋದು, ಆದರೆ ಕೈ ಬಿಡಲ್ಪಡೋದಿಲ್ಲ. ದೇವರಿಂದ ನಾವು ಕೈ ಹಿಡಿಯಲ್ಪಟ್ಟವರಾಗಿದ್ದೇವೆ. ದೇವರು ನಮ್ಮನ್ನು ಕೈ ಹಿಡಿದು ನಡೆಸುವಂತಂದ್ರೆ, ಅದರಿಂದ ಪ್ರಿಯ ದೇವಜನರೇ, ಯಾವತ್ತಿಗಿದ್ದರೂ ನೀತಿವಂತರಿಗೂ ಪರಿಶುದ್ಧರಿಗೂ ನಿರ್ದೋಷಿಗಳಿಗೆ ಜಯ ಹೊರ್ತು ಅನೀತಿವಂತರಿಗಲ್ಲ, ಅನೀತಿವಂತರಿಗಲ್ಲ. ಇವತ್ತು ಮೆರೆಯಬಹುದು, ಅವ್ರಿಗಿರುವಂಥ ಆ ಒಂದು ಜ್ಞಾನ ತಿಳುವಳಿಕೆಯಿಂದ ನಮ್ಮನ್ನು ಸಿಕ್ಕಾಕ್ಸ್ಬೋದು.
ಸಿಕ್ಕಾಕ್ಸ್ಬೋದು. ಆದರೆ ಯಾವತ್ತಿದ್ರೂ ಸತ್ಯಕ್ಕೆ ಜಯ, ಸತ್ಯಕ್ಕೆ ಜಯ, ನ್ಯಾಯಕ್ಕೆ ಜಯ ದೇವರು ಕೊಡುವಂತರಿದ್ದಾರೆ. ಆಗ ಈ ದಿನವೆಲ್ಲ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಕಾಪಾಡಲಿ ಎಂದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ಕರ್ತನೆ. ಹೌದು ರಾಜ, ನೀವು ವಾಗ್ದಾನ ಮಾಡಿದತನು ನಂಬಿಗಸ್ತನು, ನೀವು ಕರೆದಾತನು ನಂಬಿಗಸ್ತನು, ನೀವು ಮನುಷ್ಯರ ಹೃದಯವನ್ನು ನೋಡುವಾತನು ನಂಬಿಗಸ್ತನು ಸ್ವಾಮಿ. ಕರ್ತನೆ, ವಿಶೇಷವಾಗಿ ಸ್ವಾಮಿ ಈ ದಿನ ಕರ್ತನೆ ಎಲ್ಲರ ಜೊತೆಯಲ್ಲಿ ನೀವಿದ್ದು ಈ ವಾಗ್ದಾನವನ್ನು ಕರ್ತನೆ ಅವರ ಜೀವಿತದಲ್ಲಿ ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಕರ್ತನೆ, ಪ್ರತಿಯೊಬ್ಬರನ್ನ ಬಲಪಡಿಸಿ ಎಲ್ಲ ಇಕ್ಕಟ್ಟುಗಳಿಂದ, ಎಲ್ಲ ಬಿಕ್ಕಟ್ಟುಗಳಿಂದ, ಎಲ್ಲ ಕರ್ತನೆ ಅವಮಾನಗಳಿಂದ ಯೇಸುವೇ ನೀವು ತಾನೇ ತಪ್ಪಿಸಿ ಕಾಪಾಡಿ ರಕ್ಷಣೆ ಕೊಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಅಮೇನ್, ಅಮೇನ್. ಪ್ರಿಯ ದೇವಜನರೇ, ಭಯಪಡಬೇಡ್ರಿ, ಪ್ರಾರ್ಥನೆ ಮಾಡ್ರಿ. ದೇವರು ಖಂಡಿತವಾಗ್ಲೂ ನಿಮಗೆ ಜಯ ಕೊಡ್ತಾನೆ, ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಅಮೇನ್.